Hey guys, welcome to my YouTube channel. ಇಷ್ಟು ದಿವಸ ನೀವು ನನ್ನನ್ನು ರೀಲ್ಸು ಮತ್ತು ಇನ್ಸ್ಟಾದಲ್ಲಿ ಯಾವ ಥರ ಸಪೋರ್ಟ್ ಮಾಡಿದ್ದೀರಾ, ಅದೇ ಥರ ನನ್ನ ಯೂಟ್ಯೂಬ್ ಚಾನಲಿಗೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತಿದ್ದೀನಿ. ಆದಷ್ಟು ನಾನು ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆ್ಯಂಡ್ ಒಳ್ಳೆ ಒಳ್ಳೆ ಕಂಟೆಂಟು ಕೊಡ್ತೀನಿ. ಇದು ನನ್ನ ಫಸ್ಟ್ ವಿಡಿಯೋ. ಯಾ ತುಂಬ ಜನ ಜೊತೆ ಮಾತಾಡ್ತಾ ಇದ್ದಂಗೆ ಫೀಲ್ ಆಗ್ತಾ ಇದೆ, ಫುಲ್ ನರ್ವಸ್ ನರ್ವಸ್ ಫೀಲ್ ಆಗ್ತಾ ಇದೆ. Control, control. ಈ ನನ್ನ ಯೂಟ್ಯೂಬ್ ಚಾನಲಲ್ಲಿ, ನನ್ನ ಯೂಟ್ಯೂಬ್ ವ್ಲಾಗ್ಸಲ್ಲಿ ನನ್ನ ಲೈಫ್ ಸ್ಟೈಲ್ ಬಗ್ಗೆ ಇರುತ್ತೆ, skin care and product review ಅದ್ರ ಬಗ್ಗೆನೂ ಇರುತ್ತೆ. ಅದ್ರ ಜೊತೆ ಮೇನ್ ಆಗಿ ನನ್ನ weight loss weight loss journey ಯಾವ ಥರ ಆಯಿತು, ನಾನು ಯಾವ ಥರ ಫುಡ್ ತಿಂದೆ, ಅದು ಮನೇಲಿ ಮಾಡಿರೋದು, ಯಾವ ಪ್ರೋ ಪೌಡರು ಅದೆಲ್ಲ ತೊಗೊಳ್ಳಿಲ್ಲ, ಅದ್ರ ಬಗ್ಗೆನೂ ಇರುತ್ತೆ. ಇವಾಗ ನಾನೇನು ಹೇಳಲ್ಲ, ಎಕ್ಸ್ಪ್ಲೇನ್ ಮಾಡಲ್ಲ, ನೆಕ್ಸ್ಟ್ ವ್ಲಾಗ್ಸಲ್ಲಿ ಅದೆಲ್ಲ ಹಾಕ್ತೀನಿ. ಇವಾಗ ನನ್ನ ಚಿಕ್ಕ ಕಿರು ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರೇನು, ನನ್ನ ಕ್ವಾಲಿಫಿಕೇಶನ್ ಏನು, ನಾನು ಏನು ವರ್ಕ್ ಮಾಡ್ತಾ ಇರೋದು ಅಂತ. ಓಕೆ, ನನ್ನ ನಿಜವಾದ ಹೆಸರು ಸೌಜನ್ಯ ಅಂತ. ನೀವೆಲ್ಲ ಕೇಳ್ಬೋದು, Missಕನ್ನಡತಿ ಅಂತ ಯಾಕೆ ಯೂಟ್ಯೂಬ್ ಚಾನಲಲ್ಲಿ ಇಟ್ಕೊಂಡಿದ್ದಾರೆ ಅಂತ ಕೇಳ್ಬೋದು. ಅದಕ್ಕೂ ಹೇಳ್ತೀನಿ, ನನಗೆ ಕನ್ನಡದ ಬಗ್ಗೆ ಪ್ರೀತಿ ಗೌರವ ಇರೋದ್ರಿಂದ ನಾನು Missಕನ್ನಡತಿ ಅಂತ ಇಟ್ಕೊಂಡಿರೋದು. ಆ್ಯಂಡ್ ನನ್ನ ಕ್ವಾಲಿಫಿಕೇಷನ್ ಬಂದು I am a civil engineer. ನಮ್ಮದೇ ಒಂದು ಕನ್ಸ್ಟ್ರಕ್ಷನ್ ಡಿಸೈನ್ ಸ್ಟುಡಿಯೋ ಇದೆ. ನಾವು ಇಂಟೀರಿಯರ್ ವರ್ಕು ಮಾಡಿಸ್ತೀವಿ ಆ್ಯಂಡ್ ಕನ್ಸ್ಟ್ರಕ್ಷನ್ನು ಮಾಡಿಸ್ತಾ ಇದ್ದೀವಿ. ನಿಮಗೂ ಏನಾದರೂ ನಮ್ಮ ಕಡೆಯಿಂದ ಇಂಟೀರಿಯರ್ ವರ್ಕ್ ಆರ್ ಕನ್ಸ್ಟ್ರಕ್ಷನ್ ಏನಾದ್ರು ಬೇಕು ಅಂತ ಅಂದರೆ ನನಗೆ ಡಿ ಎಮ್ ಮಾಡಿ, ಓಕೆನಾ? ನಿಜ ಹೇಳಬೇಕು ಅಂತಂದರೆ ಎಷ್ಟು ನರ್ವಸ್ ಆಗ್ತಾ ಇದೆ ಅಂತ ಅಂದರೆ ಎಲ್ಲ ಫುಲ್ ತುಂಬ ಜನ ಜೊತೆ ಮಾತಾಡ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಬಟ್ ಹೋಗ್ತಾ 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 ಸರಿ ಆಗ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ನಾನು ಕಾಲೇಜ್ ಡೇಸಲ್ಲಿ ಇಷ್ಟೊಂದು ಮಾತಾಡ್ತಾ ಇರಲಿಲ್ಲ, ಫುಲ್ ಸೈಲೆಂಟು, ಡೀಸೆಂಟು. ನನ್ನ ಫ್ರೆಂಡ್ಸು ಮತ್ತು ಲೆಕ್ಚರ್ಸ್ ಎಲ್ಲ ನೋಡಿಬಿಟ್ರೆ ಏನು ಈ ಹುಡುಗಿ ಈ ಥರ ಮಾತಾಡ್ತಾ ಇದ್ದಾಳೆ, ಕಾಲೇಜಲ್ಲೆಲ್ಲ ಫುಲ್ ಸೈಲೆಂಟು ಇರ್ತಿದ್ಲು ಅಂತ ಅನ್ಕೋತಾರೆ. ನಿಜ ಹೇಳ್ತಿದ್ದೀನಿ. ಆದರೂ ಇಷ್ಟೊಂದು ಏನೋ ತುಂಬ ಜನ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಫುಲ್ ಫೀಲ್ ಆಗ್ತಾ ಇದೆ ನನಗೆ, ನಿಜ ಹೇಳ್ಬೇಕಂತಂದ್ರೆ. ಬಟ್ ಹೋಗ್ತಾ ಹೋಗ್ತಾ ಸರಿ ಆಗುತ್ತೆ. ಓಕೆ, ನಾನು ಜಾಸ್ತಿ ಮಾತಾಡಲ್ಲ ಅಂತ ಅಂದು ಮಾತಾಡ್ತಾನೇ ಇದ್ದೀನಿ. ಜಾಸ್ತಿ ಮಾತಾಡಲ್ಲ, ಬೋರು ಮಾಡಲ್ಲ. ಈ ಇದರಲ್ಲಿ ವರ್ಕು ಅದು ಇದು ಇರೋದ್ರಿಂದ ನನಗೆ ಜಾಸ್ತಿ ಯೂಟ್ಯೂಬ್ ಕಡೆ ಫೋಕಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಬರೀ ರೀಲ್ಸು ಅದೇ ಮಾಡ್ಕೊ ಮಾಡ್ತಿದ್ದೆ, ಜಾಸ್ತಿ ಯೂಟ್ಯೂಬ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಈ ನಡುವೆ ನನ್ನ ಫ್ರೆಂಡ್ಸು ಎಲ್ಲರೂ ಮಾಡು, ಅಷ್ಟೊಂದು ಇದು ಮಾಡ್ತಿದ್ಯಾ, ಮಾಡು ಯೂಟ್ಯೂಬು ಯೂಟ್ಯೂಬು ಅಂತ ಅವರೆಲ್ಲರೂ ತಲೆಗೆ ತುಂಬಿರೋದಕ್ಕೆ ನಾನು ಈ ಥರ ಮಾಡ್ತಾ ಇರೋದು. ಓಕೆ ಗೈಸ್, ನೆಕ್ಸ್ಟ್ ವ್ಲಾಗ್ಸು ಇನ್ನೂ ಚೆನ್ನಾಗಿರುತ್ತೆ, ವೇಟ್ ಮಾಡಿ. ನಿಮ್ಮ ಕನ್ನಡತಿನ ಸಪೋರ್ಟ್ ಮಾಡಿ, ನಿಮ್ಮ ಕನ್ನಡದ ಹುಡುಗಿ. ಆದಷ್ಟು ಒಳ್ಳೆ ಕಂಟೆಂಟ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಈ ನಿಮ್ಮ ಕನ್ನಡತಿಯನ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈಗಲೇ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.